ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಎಸ್ ಪ್ರಕಾಶ್ ರವರ ನೇತೃತ್ವದಲ್ಲಿ
ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ರಾಜ್ಯ ಮಹಿಳಾ ಅಧ್ಯಕ್ಷರಿಗೆ ಇವತ್ತು ಜನ್ಮದಿನದ ಶುಭಾಶಯಗಳನ್ನ ಕೋರೋದಕ್ಕೆ ಎಲ್ಲ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಕನ್ನಡ ಪರ ಸಂಘಟನೆಯವರು ಮತ್ತು ನಮ್ಮ ಕರ್ನಾಟಕ ಪರ ಸಂಘಟನೆಗಳ ಕನ್ನಡ ಒಕ್ಕೂಟದ ನಮ್ಮ ಅಧ್ಯಕ್ಷರಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಹುಟ್ಟಿದ ಹಬ್ಬನ ಶುಭ ಕೋರ್ತಾ ಇದ್ದೀವಿ. ಭಗವಂತ ಆಯುಸ್ಸು ಆಶೀರ್ವಾದ ಎಲ್ಲ ಕೊಡಲಿ ಅವ್ರಿಗೆ ಅಂತ ನಾವು ಪಟ್ಟಣ ಕೇಳ್ಕೊಳ್ತೀವಿ.
ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ಮಹಿಳಾ ಅಧ್ಯಕ್ಷರಾದಂತಹ ಶೈನಿಯವರು ಅವರು ಹುಟ್ಟಿದ್ದು ಕೇರಳದಲ್ಲಿರ್ಬೋದು, ಆದರೆ ಕರ್ನಾಟಕದಲ್ಲಿ ಬಂದು ಇವತ್ತು ಬಹಳ ಅದ್ಭುತವಾಗಿ ಕನ್ನಡವನ್ನು ಕಲಿತು ಇವತ್ತು ಕನ್ನಡ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಹಳ ಸಂತೋಷ ಪಡುವಂಥ ವಿಷಯ. ಇಂಥ ಹೆಣ್ಮಗು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಆ ಬೆಳೆಯುವಂತಹ ನಿಟ್ಟಲ್ಲಿ ನಮ್ಮ ಆ ಒಂದು ಏನು ಅವ್ರಿಗೆ ಸಹಕಾರ ನೀಡಬೇಕು. ಹೋರಾಟಗಳಲ್ಲಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಒಂದು ವೇದಿಕೆಯಲ್ಲಿರ್ಬೋದು, ಇಂಥ ಮಹಿಳೆಯರನ್ನು ಗುರುತಿಸುವಂಥ ಕೆಲಸ ಖಂಡಿತ ನಾವು ಮಾಡ್ತೀವಿ. ಇವತ್ತು ಆಕೆ ಒಂದು ಹುಟ್ಟುಹಬ್ಬದವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾಳೆ. ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ಒಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿ ಎಂಬಂತಹ ನಿಟ್ಟಿನಲ್ಲಿ ಆಕೆಗೆ ಒಂದು ಆಶೀರ್ವಾದವನ್ನು ಹಾರೈಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯ ಮಹಿಳಾ ರಾಜ್ಯಾಧ್ಯಕ್ಷರಾದ ಸೈನಿರವರ ಜನ್ಮದಿನವನ್ನ ಕನ್ನಡ ಪರ ಹೋರಾಟಗಾರರಿಂದ ಸೈನಿರವರ ಜನ್ಮದಿನಕ್ಕೆ ಅದ್ಧೂರಿಯಾಗಿ ಶುಭ ಕೋರಲಾಯಿತು.
ಹೋರಾಟಗಾರ್ತಿಯಾದಂಥ ಶೈನಿಯವರು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾಳೆ. ಹಾಗಾಗಿ ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಇವತ್ತು ಅವರಿಗೆ ಶುಭ ಹಾರೈಸ್ಲಿಕ್ಕೆ ಬಂದಿದ್ದೀವಿ. ಒಳ್ಳೇದಾಗಲಿ, ಇನ್ನೂ ನೂರಾರು ವರ್ಷ ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತೇಳಿ ನಮ್ಮೆಲ್ಲ ಶುಭ ಹಾರೈಕೆ.
ಕನ್ನಡ ನಾಡು ನುಡಿ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರಾದಂತಹ ಶೈನಿಯವರ ಒಂದು ಹುಟ್ಟುಹಬ್ಬ ಕದಂಬ ಹೋಟ್ಲಲ್ಲಿ ನಡೀತಾ ಇದೆ. ನಾವೆಲ್ಲ ಹೋರಾಟಗಾರರು ಬಂದು ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಅದರಲ್ಲಿ ಕನ್ನಡ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನಟರಾಜ್ ಬೊಮ್ಮಸಂದ್ರ ಮತ್ತು ಹಿರಿಯರಾದ ಕೃಷ್ಣೇಗೌಡರು, ಎಲ್ಲರೂ ಒಂದಷ್ಟು ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಬಂದು ಹುಟ್ಟುಹಬ್ಬದ ಶುಭಾಶಯ ಕೋರೋ ಮುಖೇನವಾಗಿ ಅವರ ಒಂದು ಜೀವನ ಭವಿಷ್ಯ ಉಜ್ವಲ ಆಗಿರಲಿ ಅಂತ ಅಂದ್ಬಿಟ್ಟು ಆಶಿಸ್ತೀವಿ ಎಲ್ಲರೂ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ನಾಡ ನುಡಿ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರಿ ಶೈನಿ ಅವರಿಗೆ ಇವತ್ತು ಜನ್ಮದಿನ. ಈ ಜನ್ಮದಿನದಲ್ಲಿ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಒಂದು ಹೆಣ್ಮಗು ಸಮಾಜ ಸೇವೆ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಆದರೂ ಹಲವಾರು ವರ್ಷಗಳಿಂದ ದೀನದಲಿತರ ಪರವಾಗಿ, ಬಡವರಿಗೆ ಮತ್ತು ಕನ್ನಡಕ್ಕೆ ಒಂದು ತೊಂದರೆ ಆದಾಗ ಬಂದು ಧ್ವನಿಯನ್ನು ಕೊಡ್ತಕ್ಕಂಥ ಒಂದು ಸಿಂಹದ ಹೆಣ್ಣು. ಇವರಿಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಭಾಗ್ಯ ಕೊಟ್ಟು ನೂರಾರು ವರ್ಷ ದೀರ್ಘ ಸುಮಂಗಲಿಯಾಗಿ ಸೌಭಾಗ್ಯವತಿಯಾಗಿ ಬಾಳಲಿ ಅಂತ ಎಲ್ಲ ಕನ್ನಡಿಗರ ಪರವಾಗಿ ಮತ್ತು ಕರ್ನಾಟಕದ ಎಲ್ಲ ವಿಷ್ಣುವರ್ಧನ ಅಭಿಮಾನಿಗಳ ಪರವಾಗಿ ಊರಿಗೆ ಉಪಕಾರಿ ವಿಷ್ಣುವರ್ಧನ ಅಭಿಮಾನಿ ಸಂಘದ ಅಧ್ಯಕ್ಷನಾದ MGR ಮಣಿಯಾದ ನಾನು ಹರಸ್ತೀನಿ ಮತ್ತು ಆಶೀರ್ವಾದ ಮಾಡ್ತೀನಿ.
ಶೈನಿ ಅವ್ರದ್ದು ಹುಟ್ಟಿದ ಹಬ್ಬ ಇದೆ. ಅಂದರೆ ಸುಮಾರು ವರ್ಷದಿಂದ ಎಲ್ಲ ಕನ್ನಡ ಪರ ಹೋರಾಟಗಾರರ ಜೊತೆಗೆ ಸೇರಿ ನೆಲ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಸುಮಾರು ಮಹಿಳೆಯರಿಗೆ ನ್ಯಾಯ ಕೊಡಿಸಿದ್ದಾರೆ. ಇನ್ನೂ ದೊಡ್ಡ ಮಟ್ಟಿಗೆ ಶೈನಿ ಅವ್ರು ಬೆಳೀಲಿ, ಒಳ್ಳೆ ಹೆಸರು ಮಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂತ ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷರಾದ ಶೈನಿ, ನಮ್ಮ ಬಂದಿರೋ ಎಲ್ಲ ನನ್ನ ಅಧ್ಯಕ್ಷರುಗಳಿಗೂ, ನನ್ನ ಅಣ್ಣ ತಮ್ಮದಿರಿಗೂ, ನನ್ನ ಅಕ್ಕ ತಂಗಿದಿರಿಗೂ ಧನ್ಯವಾದಗಳು. ಯಾಕೆಂದರೆ ಇವತ್ತು ನನಗೆ ಆಶೀರ್ವಾದ ಮಾಡುವಂಥ ಇವರೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿದಾರಲ್ಲ, ಅದರಿಂದ ಖುಷಿ ನನಗೆ ಬೇರೆ ಯಾವುದೂ ಇಲ್ಲ. ಇನ್ನು ಮುಂದಕ್ಕೆ ನಾನು ಬೆಳಿಬೇಕು, ಇವ್ರ ಸಪೋರ್ಟ್ಗಳೆಲ್ಲ ನನಗೆ ಇರಬೇಕು. ನಾನು ಮುಂದಕ್ಕೆ ಒಂದೊಂದು ಹೆಜ್ಜೆ ಇಕ್ಕ ಹೋಗ್ಲೂ ಅಂದರೆ ನಾನು ಬಿದ್ದಾಗ ನಾನು ಎತ್ತ ಅಂತ ನನ್ನ ಅಣ್ಣ ತಮ್ಮದಿರು ನನ್ನ ಜೊತೆಗಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಯಾಕೆಂದರೆ ಅವರು ನಮ್ಮ ಅಣ್ಣನಾಗಿ ಅಲ್ಲ, ಒಂದು ಅಧ್ಯಕ್ಷರಾಗಿ, ಅಧ್ಯಕ್ಷ ಇರ್ಬೋದು ಅಂದರೂ ನಮ್ಮ ಅಣ್ಣನಾಗಿ ನಿಂತ್ಕೊಂಡು ನಮ್ಗೆ ಇದೆಲ್ಲ ಕೆಲಸಗಳು ಮಾಡಿರೋದು ಅವರು. ಅವರಿಗೆ ಫಸ್ಟು ನನ್ನ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಇನ್ನು ದೇವರು ನಮ್ಮಂಥವ್ರನ್ನ ಬೆಳೆಸುವಂಥ ಶಕ್ತಿ ದೇವರು ಅವ್ರಿಗೆ ಕೊಡಲಿ ಅಂತ ಕೇಳ್ಕೊತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.